ಅರಬ್ಬಿ ಸಮುದ್ರದಲ್ಲಿ ಉಂಟಾದ ಚಂಡಮಾರುತದ ಪ್ರಭಾವದಿಂದ ಮಲೆನಾಡು Mudigere ಭಾಗದ ಕಿರಗುಂದ, ಚಕ್ಕೋಡಿಗೆ, ಹುರುಡಿ, ಜನ್ನಾಪುರ ಭಾಗದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಹದವಾದ ಮಳೆ ಬೀಳುತ್ತಿದ್ದು ರೈತರ ಮುಖದಲ್ಲಿ ಮಂದಹಾಸ ಕಾಣುತ್ತಿದೆ. ಮಳೆ ಸುರಿಯುತ್ತಿರುವ ಕಾರಣ ರೈತರ ಮೊಗದಲ್ಲಿ ಹೊಸ ಹುರುಪು ಜಿಗಿತುಕೊಂಡಿದ್ದು ರೈತರು ಲವಲವಿಕೆಯಿಂದ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮಲೆನಾಡ ಭಾಗದಲ್ಲಿ ರೈತರ ಟ್ರ್ಯಾಕ್ಟರ್ಗಳು ನಿರಂತರವಾಗಿ ಸದ್ದು ಮಾಡುತ್ತಿದ್ದು ಎತ್ತ ನೋಡಿದರೂ ಗದ್ದೆ ಉಳುಮೆ ಮಾಡಿಸಲು ಹೊಲದಲ್ಲಿ ನಾ ಮುಂದು ತಾ ಮುಂದು ಎಂದು ಮುಗಿಬೀಳುತ್ತಿದ್ದಾರೆ. ಮತ್ತೊಂದು ಕಡೆ ಕಾಫಿ ಬೆಳೆಗಾರರು ಕಾರ್ಮಿಕರ ಕೊರತೆಯ ನಡುವೆಯೂ ಕಾಫಿ ಗಿಡಗಳಿಗೆ ಮೊದಲ ಸುತ್ತಿನ ಗೊಬ್ಬರ ಹಾಕಲು ಹಗುರವಾದ ಮಳೆ ಎಂದು ಚಡಪಡಿಸುತ್ತಿರುವುದು ಸಾಮಾನ್ಯವಾಗಿದೆ. ರೈತರು ಮುಂಜಾನೆಯೇ ತಮ್ಮ ತಮ್ಮ ಹೊಲ ಗದ್ದೆಗಳಿಗೆ ನೇಗಿಲು, ನೊಗ, ಎತ್ತುಗಳೊಂದಿಗೆ ಬುತ್ತಿ ಕಟ್ಟಿಕೊಂಡು ಹೊಲಗಳಲ್ಲಿ ಕೃಷಿ ಮಾಡುವುದನ್ನು ನೋಡುವುದೇ ಒಂದು ಸುಗ್ಗಿ. ಒಂದು ಕಡೆ ಮುಂಗಾರು ಮಳೆಗೆ ರೈತರು ಉಳುಮೆ ಮಾಡುವ ಮೂಲಕ ಹೊಲಗಳನ್ನು ಹದಗೊಳಿಸುತ್ತಿದ್ದು, ರೈತ ಸಂಪರ್ಕ ಕೇಂದ್ರಗಳಲ್ಲಿ ಗುಣಮಟ್ಟದ ಬಿತ್ತನೆ ಬೀಜದ ಭತ್ತದ ವ್ಯಾಪಾರಕ್ಕೆ ಆಗ್ರಹಿಸುತ್ತಿದ್ದಾರೆ.